ಬಾಗೇಪಲ್ಲಿ ತಾಲೂಕಿನ ಕೊಂಡರೆಡ್ಡಿಪಲ್ಲಿ ಮತ್ತು ಹೊಸಹುಡ್ಯ ಗ್ರಾಮದ ಇಪ್ಪತ್ತೈದು ಕುಟುಂಬಗಳಿಗೆ ಸೇರಿದ ಅರವತ್ತೈದು ಎಕರೆ ಕೃಷಿ ಜಮೀನು ಮಾಲೀಕರ ಒಪ್ಪಿಗೆ ಪಡೆಯದೆ ಪರಿಹಾರ ಹಣ ನೀಡದೆ ವಶಕ್ಕೆ ಪಡೆದಿರುವ ರೈತರ ಜಮೀನು ರೈತರ ಹೆಸರಿಗೆ ವಾಪಸ್ ವರ್ಗಾವಣೆ ಮಾಡುವಂತೆ ಒತ್ತಾಯಿಸಿ ಬಾಗೇಪಲ್ಲಿ ತಾಲೂಕು ಭೂಮಿ ಸಂತ್ರಸ್ತರ ಹೋರಾಟ ಸಮಿತಿ ಹಾಗೂ ರೈತರು ಬಾಗೇಪಲ್ಲಿ ತಹಸೀಲ್ದಾರ್ ಕಚೇರಿಯ ಮುಂದೆ ಇಂದು ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಮನೀಷಾ ಮಹೇಶ್ ಎನ್ ಪತ್ರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಿಪಿಐಎಂ ಮುಖಂಡ ಚನ್ನರಾಯಪ್ಪ ಮಾತನಾಡಿ, ಭೂಸ್ವಾಧೀನದ ಆದೇಶದ ಖಾತೆದಾರರಿಗೆ ನಯಾ ಪೈಸೆ ಪರಿಹಾರ ವಿತರಿಸದಿದ್ದರೂ ಪಹಣಿಗಳ ಸ್ವಾಧೀನದಾರರ ಕಾಲಂನಲ್ಲಿ ಕೆಐಎಡಿಬಿ ಎಂದು ನಮೂದಾಗಿರುವುದನ್ನು ರದ್ದುಪಡಿಸಿ ಮಾಲೀಕರನ್ನ ಕೂಡಲೇ ನಮೂದಿಸಬೇಕು. ರೈತರಿಂದ ಸ್ವಾಧೀನಪಡಿಸಿಕೊಂಡಷ್ಟು ಜಮೀನಿಗೆ ಪರ್ಯಾಯವಾಗಿ ತಮ್ಮ ಗ್ರಾಮದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಜಮೀನು ಒದಗಿಸಬೇಕು. ಭೂಸ್ವಾಧೀನ ಪಡಿಸಿಕೊಂಡಿರುವ ಪ್ರತಿ ಜಮೀನಿಗೆ ಒಂದು ಎಕರೆಗೆ ಕನಿಷ್ಠ ಎರಡು ಕೋಟಿ ರೂಪಾಯಿ ಪರಿಹಾರ ನೀಡಬೇಕು ಎಂದು ಆಗ್ರಹಿಸಿದರು. ಭೂಸ್ವಾಧೀನ ಆದೇಶದ ಖರಾಬು ಜಮೀನಿನಲ್ಲಿ ಉಳುಮೆ ಮಾಡುತ್ತಿದ್ದು ಮಂಜೂರಾಗದೇ ಇರುವ ಎಲ್ಲ ಅನುಭವದಾರರಿಗೆ ಖಾತೆದಾರರಿಗೆ ನೀಡುವಷ್ಟೇ ಪರಿಹಾರ ಹಣ ನೀಡಬೇಕು. ಮರಣ ಹೊಂದಿರುವ ಖಾತೆದಾರರ ವಾರಸುದಾರರ ಹೆಸರಿಗೆ ಖಾತೆ ಮಾಡಿ ಪರಿಹಾರ ಹಣ ನೀಡಬೇಕು. ಗ್ರಾಮದಲ್ಲಿ ನಿವೇಶನ ರಹಿತರಿಗೆ ನಿವೇಶನ, ಸರ್ಕಾರಿ ಶಾಲೆಗೆ, ಸಮುದಾಯ ಮತ್ತು ಎಲ್ಲ ವರ್ಗಗಳ ಸ್ಮಶಾನಗಳಿಗಾಗಿ ಅಗತ್ಯವಿರುವಷ್ಟು ಜಮೀನು ಕಾಯ್ದಿರಿಸಬೇಕು ಎಂದು ಒತ್ತಾಯಿಸಿದರು. ಜಮೀನು ಕಳೆದುಕೊಳ್ಳುವ ಪ್ರತಿ ಕುಟುಂಬಕ್ಕೂ ಅವರ ವಿದ್ಯಾರ್ಹತೆಗೆ ತಕ್ಕಂತೆ ಉದ್ಯೋಗ ನೀಡಬೇಕು. ಈ ಎಲ್ಲಾ ಪ್ರಕ್ರಿಯೆಗಳನ್ನು ಭ್ರಷ್ಟಾಚಾರಕ್ಕೆ ಆಸ್ಪದವಿಲ್ಲದೆ ಪಾರದರ್ಶಕವಾಗಿ ಕೈಗೊಳ್ಳಲು ಸಂಬಂಧಪಟ್ಟವರಿಗೆ ಸೂಕ್ತ ಆದೇಶ ನೀಡಬೇಕು ಎಂದು ಹೇಳಿದರು.
ఏమంటే ఫలవంతమైనట్ల భూమిని రైతుల భూమి తీసుకోకూడదు, వ్యవసాయానికి యోగ్యం కాకుండా ఉండేట్ల గుట్లు చెట్లు వ్యవసాయం చేసేదానికి కాకుండా ఉండేట్ల భూమి ఫ్యాక్టరీలకు తీసుకోవాలనేట్ల దాన్ని కానూను ఉండేది. ఆ కానూను పక్కన పెట్టినారు. మళ్ళా ఇంకొక పక్కన రైతుల భూమి ఫ్యాక్టరీలకి తీసుకొనే తీసుకుంటాము అంటే నూరు మంది రైతులుంటే డెబ్బై మంది రైతులు ఒప్పిగా తీసుకొని ఆ భూమిని స్వాధీనం చేసుకోవాలా. అది ఈ పొద్దు చేయలేదు. దానికి బదులుగా ఈ పొద్దు అయింది పరిణామం ఏమంటే ఈ పొద్దు కొత్తడుము, కాశాపురము, ఓబన్నగారిపల్లి, కుంటముందరపల్లి, ఆదపల్లి ఈ రైతుల భూమి ఏమైంది? బాగేపల్లిలో కూడా కొంతమంది ఉన్నారు ఆ రైతులు. ఆ రైతుల భూమి ఏమైందంటే రాత్రాత్రి మీకు చెప్పకుండా చేయకుండా మీతో మాట్లాడుకోకుండా సర్కారు భూమిని పొద్దు మీ భూమిని అంతా తీసుకొని కేఐడిబి అనేట్ల దాన్ని పొద్దు వాళ్ళు పానీల్లో.
అయిపోతూ కుసలు పెట్టుకున్నారు.
ನಂತರ ತಹಸೀಲ್ದಾರ್ ಮನೀಷಾ ಮಹೇಶ್ ಎನ್ ಪತ್ರಿ ಮನವಿ ಪಡೆದು ಮಾತನಾಡಿ, ಪಹಣಿಗಳಲ್ಲಿ ಕೆಐಎಡಿಬಿ ಹೆಸರು ನಮೂದಾಗಿರುವುದು ಗಮನಕ್ಕೆ ಬಂದಿದೆ. ಈ ಬಗ್ಗೆ ಉಪವಿಭಾಗಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿ ಜೊತೆ ಚರ್ಚಿಸಲಾಗುವುದು. ರೈತರು ಆತಂಕಕ್ಕೆ ಒಳಗಾಗುವುದು ಬೇಡ. ರೈತರ ಹೆಸರನ್ನ ಪಹಣಿಯಲ್ಲಿ ಎರಡು ದಿನದಲ್ಲಿ ಸೇರಿಸಲು ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ತಹಸೀಲ್ದಾರ್ ಭರವಸೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಭೂಮಿ ಸಂತ್ರಸ್ತರ ಹೋರಾಟ ಸಮಿತಿ ಪದಾಧಿಕಾರಿಗಳಾದ ಓಬಳರಾಜು, ಡಿಟಿ ಮುನಿಸ್ವಾಮಿ, ಎಸ್ ಲಕ್ಷ್ಮಣರೆಡ್ಡಿ, ರಾಮಕೃಷ್ಣಪ್ಪ, ರಮೇಶ್, ಶ್ರೀನಿವಾಸ ರೆಡ್ಡಿ, ಎಸ್ಎಫ್ಐ ಮುಖಂಡ ಸೋಮಶೇಖರ್, ಎಚ್ಎಲ್ ಮಂಜುನಾಥ್, ಬೆಳ್ಳೂರು ನಾಗರಾಜ್ ಇನ್ನೂ ಹಲವರು ಹಾಜರಿದ್ದರು. Ganesh R, CTV news, Bagepalli.